ಹಲೋ, ಗೋಡನ್ಗಳು ತೆಗಿ.
ಒಂದು ನಿಮಿಷ ಇರಿ ಸರ್. ಇದು ಯಾವ್ದಿದು? D A P D A ಪಿನ
D A P
D A P D A P ಎಲ್ಲ ಚೀಲ ಒಂದೊಂದು ಇಟ್ಬಿಡ್ರಿ.
ಎಲ್ಲ ಎಲ್ಲ
ಎಲ್ಲ ಒಂದೊಂದು ಇಟ್ಬಿಡ್ರಿ. ಈ ನೋಟಿಸ್ ಬೋರ್ಡಲ್ಲಿ ಹಾಕಿದ್ರೆ ಅದು ಯೂರಿಯಾದು ದಾಸ್ತಾನು ಎಷ್ಟಿದೆ, ಖಾಸಗಿ ಮಾರಾಟಗಾರರಾಗಲಿ ಯಾವುದೇ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಾಗಲಿ, ಅವ್ರಿಗೆ ಸಡನ್ ಆಗಿ ನಾವು ಇನ್ಸ್ಪೆಕ್ಷನ್ ಮಾಡಿ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ತೀವಿ.
ಮಾರಾಟಗಾರರು
ಮತ್ತು ಅವ್ರಿಗೆ ಪರ್ಮನೆಂಟ್ ಆಗಿ ಯಾವುದೇ ರೀತಿ ಮಾರಾಟ ಮಾಡ್ದಂಗೆ ಕ್ರಮ ವಹಿಸ್ತೀವಿ.
ಆಮೇಲೆ ರೈತರು ಚೆನ್ನಾಗಿ ಬೆಳೆ ಬರಲಿಕ್ಕೆ ಬೀಜೋಪಚಾರ ಮಾಡಬೇಕು.
ಹ್ಞೂ ಹೌದು
ಅದ್ರ ಬಗ್ಗೆ ಯಾವ ಥರ ತರಬೇತಿ ಅದು ಇದು ಕೊಡ್ತಾಯಿದ್ದೀರಾ ನೀವೇನಾದರೂ?
ಸರ್, ಈಗ ನಾವು ಪ್ರತಿ ವರ್ಷ ನಮಗೆ ಒಂದು ಯೋಜನೆಯಲ್ಲಿ ಬೀಜೋಪಚಾರ ಅಂತ ಅಂತಂತ ಒಂದು ತರಬೇತಿನೇ ಇರುತ್ತೆ. ನಾವು ಒಂದೊಂದು ಎರಡೆರಡು ಮೂರು ಮೂರು ಗ್ರಾಮದಲ್ಲಿ ಹೋಬಳಿನಲ್ಲಿ ನಾವು ಬೀಜೋಪಚಾರ ಮಾಡ್ತೀವಿ. ಈಗ ನಮ್ಮ ಇಲಾಖೆನಲ್ಲಿ ಕೊಡೋ ಎಲ್ಲ ಬಿತ್ತನೆ ಬೀಜಕ್ಕೂ ಬೀಜೋಪಚಾರ ಮಾಡಿರ್ತೀವಿ. ಬಟ್ ರೈತರು ಅವರೇ ಬೆಳ್ಕೊಂಡು ಹಾಕೊಂಡಿರೋ ಬೀಜಕ್ಕೆ ಕಂಪಲ್ಸರಿ ಬೀಜೋಪಚಾರ ಮಾಡಬೇಕು. ಬೀಜೋಪಚಾರ ಮಾಡಿದ್ರೆ ಬೆಳೆಯಲ್ಲಿ ಇದೇನು ಬಿತ್ತನೆ ಬೀಜದಲ್ಲಿ ಬಂದಿರುವಂಥ ರೋಗ ಅಲ್ಲೇ ಕಂಟ್ರೋಲ್ ಆಗುತ್ತೆ. ಅದರಿಂದ ಇಳುವರಿನೂ ಜಾಸ್ತಿ ಆಗುತ್ತೆ, ಮತ್ತು ಮುಂದೆ ಖರ್ಚು ಮಾಡೋ ದುಡ್ಡು ಕಡಿಮೆ ಉಳಿ ಸೇವ್ ಆಗುತ್ತೆ, ಮತ್ತು ರೈತರಿಗೂ ಈಸಿ ಆಗುತ್ತೆ. ಅದಕ್ಕೋಸ್ಕರ ಬೀಜೋಪಚಾರ ಎಲ್ಲರೂ ಕಂಪಲ್ಸರಿ ಮಾಡಬೇಕು ಸರ್. ಪ್ರಗತಿ ಚೆನ್ನಾಗಾಗಿದೆ. ಅಂದರೆ ಏರಿಯಾ ನಮಗೆ ಇಷ್ಟು ಟಾರ್ಗೆಟ್ ಅಂತಿರುತ್ತೆ, ಅದಕ್ಕಿಂತ ಜಾಸ್ತಿ ಆಗಿದೆ. ಬಟ್ ನಮ್ಮಲ್ಲಿ ಇನ್ನೂ ನಿಧಾನವಾಗಿ ಅಂದರೆ ತಡವಾಗಿ ಸ್ಟಾರ್ಟ್ ಆಗೋದ್ರಿಂದ ಇನ್ನು ಅಕ್ಟೋಬರ್ ಇದು ಆಗಸ್ಟು ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಾಟಿ ಆಗುತ್ತೆ. ಅದರಿಂದ ನಮಗೆ ಪೂರೈಕೆ ನಮ್ಮ ಪ್ಲ್ಯಾನ್ ಪ್ರಕಾರ ಆಗುತ್ತೆ. ಯಾವುದೇ ರೀತಿ ರಸಗೊಬ್ಬರಗಳಿಗೆ ಸಮಸ್ಯೆ ಆಗಲ್ಲ ಸರ್.
ರೈತರು ಆತಂಕ ಪಡಬೇಕಾದ ಅಗತ್ಯ ಇಲ್ಲ.
ಆತಂಕ ಪಡೋ ಅವಶ್ಯಕತೆ ಇಲ್ಲ. ಮತ್ತು ಎಲ್ಲ ರೈತರು ಏನು ಯಾವುದೇ ರೀತಿ ಗೊಬ್ಬರಗಳನ್ನು ತಗೊಂಡ್ರೆ ಅದಕ್ಕೆ ಕಂಪಲ್ಸರಿ ಬಿಲ್ ಹಾಕ್ಸ್ಕೊಬೇಕು. ಯಾವುದೇ ಗ ಏನು ಎಮ್ ಆರ್ ಪಿಗಿಂತ ಅಂದರೆ ಗರಿಷ್ಠ ಮಾರಾಟ ದರಕ್ಕಿಂತ ಹೆಚ್ಚಿನ ದರದಲ್ಲಿ ಯಾರಾದರೂ ಮಾರಾಟ ಮಾಡಿದ್ರೆ ನಮ್ಮ ಕೃಷಿ ಇಲಾಖೆಗೆ ನೇರವಾಗಿ ದೂರು ಕೊಡ್ಬೋದು ಅಂತಂತ ನಾವು ಇದು ಮಾಡ್ತೀವಿ.
ಒಟ್ಟು ನೀವು ಹೇಳೋ ಮಾತು ಸರ್, ನಮ್ಮ ಕೆ ಆರ್ ಪೇಟೆ ತಾಲೂಕಲ್ಲಿ ಯಾವ ರಸಗೊಬ್ಬರಕ್ಕೆ ಕುಂದುಕೊರತೆಗಳಿಲ್ಲ.
ಕುಂದು ಕೊರತೆ ಇಲ್ಲ ಸರ್.
ತಮ್ಮ
ಅಂದರೆ ಸರಬರಾಜು ಪ್ರ ಏನು ನಮ್ಮ ಬೇಡಿಕೆ ಪ್ರಕಾರ ಸರಬರಾಜು ಆಗಿದೆ.
ತಮ್ಮ ಹೆಸರು ಸರ್?
ಶ್ರೀಧರ್ ಅಂತ, ಕೃಷಿ ಅಧಿಕಾರಿ, ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ, ಕೆ ಆರ್ ಪೇಟೆ.
ಕಬ್ಬು ಮತ್ತು ಗ ಭತ್ತದ ಅಗೆಗೆ,
ಭತ್ತ ಕಬ್ಬಿಗೆ
ಹಾಗೆ
ಹಾಂ ಅಗೆ ಅಗೆಗೆ ಕಳೆ ಹೋಗುವಂಥದ್ದು ಇದೆ.
ಹಾಗೇಗೂ ಐತೆ.
ಆಗ ಎಷ್ಟು ಬಿತ್ತನೆ ಹಾಕೋಕ್ಕಿಂತ ಮೊದಲೇ ಹಾಕ್ಬೇಕು.
ಹನ್ನೊಂದು ದಿವಸ ಹನ್ನೆರಡು ದಿವಸ ಹೊಡಿಬೇಕು.
ನಾಮಿನಿ ಗೋಲ್ಡ್ ಇದು
ಓ, ಪೈರು ಬಂದ
ಪೈರು ಬಂದ ಹತ್ತರಿಂದ ಹನ್ನೆರಡು ದಿವಸ ಹೊಡಿಬೇಕು.
ಆ ಕಳೆ ಬಿಟ್ಟಲ್ವಾ?
ಕಳೆ ಬಂದು ಇದೆಲ್ಲ ಹೋಗುತ್ತೆ. ಈ ಗಂಡು ಭತ್ತ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಹೋಗುತ್ತೆ.
ತೊಂದರೆ ಹಾಂ,
ಮಾಡಿದ್ರೆ ಅವ್ರಿಗೆ ನಮ್ಮ ಏನು ಎಫ್ ಸಿ ಒ ಪ್ರಕಾರ ಏನು ಆಕ್ಷನ್ ಇದೆಯೋ ಅವ್ರಿಗೆ ಆಕ್ಷನ್ ಮಾಡ್ತೀವಿ. ಮತ್ತು ಅವ್ರ ಲೈಸೆನ್ಸು ಕ್ಯಾನ್ಸಲ್ ಮಾಡ್ತೀವಿ. ಅವ್ರು ಮಾರಾಟ ಮಾಡದಿರಂಗೆ ಎಲ್ಲ ತಡೆ ಮಾಡ್ತೀವಿ ಸರ್.
ಸಾವಿರದ ನಾನ್ನೂರ ಎಪ್ಪತ್ತೇಳು ರೂಪಾಯಿ ಇರೋದ ಇನ್ನೂರ
ಸರ್ ಇದು ಒಟ್ಟು ಬೆಲೆ ಬಂದು ಸಾವಿರದ ಏಳ್ನೂರ ನಲವತ್ತ್ಮೂರು ರೂಪಾಯಿ.
ಸಬ್ಸಿಡಿ
ಹಾಂ
ಅಂದರೆ ಒಂದು ನಲವತ್ತೈದು ಕೆ ಜಿ ಚೀಲಕ್ಕೆ ಸಾವಿರದ ಏಳ್ನೂರ ನಲವತ್ತ್ಮೂರು ರೂಪಾಯಿ.
ಒಂದು
ಯೂರಿಯಾ ಹೈಯೆಸ್ಟ್ ಸಬ್ಸಿಡಿ ಕೊಡ್ತಾ ಇರೋದು ಇಡೀ ನಮ್ಮ ದೇಶದಲ್ಲೇ ಹೈಯೆಸ್ಟ್ ಸಬ್ಸಿಡಿ ಕೊಡ್ತಾ ಇರೋ ಫರ್ಟಿಲೈಸರ್ ಇದೊಂದೇ. ಸಾವಿರದ ಏಳ್ನೂರ ನಲವತ್ತ್ಮೂರು ರೂಪಾಯಿ ಇರೋದನ್ನ ಸಬ್ಸಿಡಿ ಕಳೆದು ಏನು ಸಬ್ಸಿಡಿ ಸಾವಿರದ ನಾನ್ನೂರ ಎಪ್ಪತ್ತೇಳು ರೂಪಾಯಿ ಇದೆ.
ಹಾಂ
ಸಬ್ಸಿಡಿ ಮಾತ್ರ ಇದ್ರ ರೇಟು
ಉಳಿಕೆ ಇನ್ನೂರ ಅರವತ್ತಾರು ರೂಪಾಯಿ ಐವತ್ತು ಪೈಸೆಗೆ ಮಾತ್ರ ನಾವು ಮಾರಾಟ ಮಾಡಬೇಕು.
ಬರೀ ಇನ್ನೂರ ಅರವತ್ತಾರು ರೂಪಾಯಿ ಮಾತ್ರ ಕೊಡ್ಬೇಕು ರೈತರು.
ಇನ್ನೂರ ಅರವತ್ತಾರು ರೈತರಿಗೆ.
ಕೊಡಬೇಕು. ಹೌದು, ಇನ್ನೂರ ಅರವತ್ತಾರು ರೂಪಾಯಿ ಐವತ್ತು ಪೈಸಾ. ಅದಕ್ಕೆ ಏನು ಯಾವ ಸೇವಾ ಶುಲ್ಕನೂ ಇರಲ್ಲ ಸರ್.
ಸೇವಾ ಶುಲ್ಕ ಅದು ಇದು ಬರಲ್ವಾ?
ಅದ್ರಲ್ಲಿಗೆ.
ಅಡಿಕೆ, ತೆಂಗು, ಶುಂಠಿ, ಭತ್ತ.
ಹಾಂ ಹಾಂ ಭತ್ತ ಈಗ ಹೋಟ್ಲ್ ಹಾಕೊಂಡಿದ್ದೀರಾ?
ಹಾಂ,
ಹೋಟ್ಲಿಗೆ ಯಾವ ಗೊಬ್ಬರ ಹಾಕ್ತೀರಾ ನೀವು ಭತ್ತದ ಹೋಟ್ಲಿಗೆ?
ಈಗ ಇಪ್ಪತ್ತು ಇಪ್ಪತ್ತು ಉಪಯೋಗ್ಸೀವಿ.
ಇಪ್ಪತ್ತು ಇಪ್ಪತ್ತು. ಮತ್ತೆ ನಾಟಿ ಮಾಡುವಾಗ ಯಾವ್ದು ಉಪಯೋಗ?
ಡಿ ಇದು ಹತ್ತು ಇಪ್ಪತ್ತಾರು ಹಾಕ್ತೀವಿ.
ಹತ್ತು ಇಪ್ಪತ್ತಾರು. ಮತ್ತೆ ಮೇಲ್ಗೊಬ್ಬರ ಯಾವ್ದು ಉಪಯೋಗಿಸ್ತೀರಾ ನೀವು?
ಮೇಲ್ಗೊಬ್ಬರನೇ ಹತ್ತು ಇಪ್ಪತ್ತಾರು ಹಾಕೋದು.
ಅಲ್ಲ, ನಾಟಿ ಮಾಡಿದ್ದ
ಅಲ್ಲ,
ನಾಟಿ ಮಾಡಾದ್ಮೇಲೆ ಹತ್ತು ಇಪ್ಪತ್ತಾರನೇ ಎಸಿತೀವಿ ನಾವು. ಕಳೆ ಮೇಲೆ ಯೂರಿಯಾ ಹಾಕಲ್ಲ.
ಯೂರಿಯಾ ಹಾಕಲ್ಲ, ಆಯಿತು.
ಹಾಕಲ್ಲ.
ಈಗ ಬಟ್ ಯೂರಿಯಾ ಹಾಕಬೇಕು, ಬಟ್ ಹತ್ತು ಇಪ್ಪತ್ತಾರು ಉಪಯೋಗಿಸ್ತೀರ ಅಂದರೆ ಏನು ಸಮಸ್ಯೆ ಇಲ್ಲ, ಒಳ್ಳೆಯದು.
ಹಾಂ ಹಾಂ ಹಾಂ
ಮತ್ತು ನೀವು ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಸಾವಯವ ಗೊಬ್ಬರ ಏನು ಉಪಯೋಗಿಸಲ್ವಾ?
ಮನೆ ಗೊಬ್ಬರ ಎಸಿತೀವಲ್ಲ ಸರ್.
ಮನೆ ಗೊಬ್ಬರ ಹಾಕ್ತೀರಾ? ಮನೆ ಗೊಬ್ಬರ ಹಾಕಿ ಹಾಕೋದ್ರಿಂದ ಇಳುವರಿನೂ ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಮತ್ತು ನೀವು ಜೈವಿಕ ಗೊಬ್ಬರಗಳನ್ನ ಉಪಯೋಗಿಸಿ, ಏನು ಎನ್ ಪಿ ಕೆ ಕನ್ಸಾರ್ಷಿಯಾ, P S B.
ಶುಂಠಿಗೆ ಹಾಕ್ಬೋದ್ರ ಅದ?
ಶುಂಠಿಗೆ ಹಾಕ್ಬೋದು, ಭತ್ತ ಮತ್ತು ರಾಗಿಗೆ ಹಾಕೋದ್ರಿಂದ ಇಳುವರಿ ಜಾಸ್ತಿ ಆಗುತ್ತೆ. ಜೈವಿಕ ಗೊಬ್ಬರಗಳು ಮತ್ತು ಲಘು ಪೋಷಕಾಂಶಗಳನ್ನ ಉಪಯೋಗಿಸಿ. ಮತ್ತು ನೀವು ಇವತ್ತು ಯಾವ ಗೊಬ್ಬರ ತಗೊಳಕ್ ಬಂದಿರ ಇಲ್ಲಿ ಸೊಸೈಟಿಗೆ?
ಈಗ ಯೂರಿಯಾ ಬೇಕು ಅಂತ.
ಇವನ್ನು ತೋಟಗಾರಿಕೆ ಬೆಳೆಗಳಾದ ಕಲ್ಲಂಗಡಿ, ಕುಂಬಳ ಇಂಥವು ಬಿತ್ತನೆ ಬೀಜಗಳದ್ದು ಏನು ಏನು ಜರ್ಮಿನೇಷನ್ ಬರದೇ ಇರೋದು, ಮತ್ತು ಬೆಳವಣಿಗೆ ಆದಮೇಲೆ ಇಳುವರಿ ಕಡಿಮೆ ಬರ್ತಾ ಇರೋದು, ಮತ್ತು ಕಾಯಿ ಕಟ್ತಾ ಇರೋಂಥ ಸಮಸ್ಯೆಗಳಿದ್ದಾವೆ. ಅವು ತೋಟಗಾರಿಕೆ ಇಲಾಖೆಯಿಂದ ಈಗಾಗಲೇ ಅವರು ಕ್ರಮ ಕೈಗೊಂಡು ಸ್ಯಾಂಪಲ್ಸ್ ಡ್ರಾ ಮಾಡಿ ಲ್ಯಾಬಲ್ಲಿ ಕ ಲ್ಯಾಬಿಗೆ ಕಳಿಸಿ ಅದನ್ನು ಆಕ್ಷನ್ ತಗೊಂತಿದ್ದಾರೆ ಸರ್. ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಈಗ ಕೆಲವು ಸಣ್ಣ ಭತ್ತ ಅಂತಂದು ಬರ್ತಿದೆ, ಏನು ಮೀನಾಕ್ಷಿ, ಅಮೋಘ, ಸೂಪರ್ ಅಮನ್ ಇವೆಲ್ಲ ಬಂದಿದ್ದಾವೆ, ಆಲ್ರೆಡಿ ಮಾರ್ಕೆಟಲ್ಲಿದ್ದಾವೆ. ಬಟ್ ಅವು ನಮ್ಮ ಜಿಲ್ಲೆಗೆ ಅಧಿಕೃತ ಇಲ್ಲ, ಅಂದರೆ ನಮ್ಮ ಜಿಲ್ಲೆಗೆ ರೆಕಮೆಂಡೇಶನ್ ಆಗಿಲ್ಲ.
ಇನ್ನೂ ಬಂದಿಲ್ಲ.
ಆದರೂ ಕೆಲವ್ರು ಮಾಡ್ತಿದ್ದಾರೆ. ನಾವು ಅದೆಲ್ಲ ಸ್ಯಾಂಪಲ್ ತೆಗೆದು ಲ್ಯಾಬಿಗೆ ಕಳಿಸಿದ್ವಿ. ರಿಸಲ್ಟ್ ಅಂದರೆ ಜರ್ಮಿನೇಷನ್ ಪರ್ಸೆಂಟೇಜ್ ಚೆನ್ನಾಗಿದೆ ಅಂತಂದು ಬಂದಿದೆ. ಬಟ್ ಇಳುವರಿ ಯಾವ ಥರ ಬರುತ್ತೋ, ಬಟ್ ಕೆಲವು ರೈತರೆಲ್ಲ ಸಣ್ಣ ಭತ್ತ ಸಣ್ಣ ಭತ್ತ ಅಂತಂದು ಹೋಗ್ತಿದ್ದಾರೆ. ನೋಡೋಣ ಇಳುವರಿ ಯಾವ ಥರ ಬರುತ್ತೋ. ಸ್ವಲ್ಪ ರೋಗಕ್ಕೆ ರೆಸಿಸ್ಟೆನ್ಸ್ ಕಡಿಮೆ, ಅವು ರೋಗ ಜಾಸ್ತಿ ತುತ್ತಾಗುತ್ತೆ. ನೋಡೋಣ ಯಾವ ಥರ ಇಳುವರಿ ಬರುತ್ತೋ ಅದನ್ನು ಚೆಕ್ ಮಾಡ್ತೀವಿ ಸರ್.
ರೈತರು ರಸಗೊಬ್ಬರಕ್ಕೆ ಪರ್ಯಾಯವಾಗಿ ಏನೇನು ಬಳಸ್ಬೋದು ಅನ್ನೋ ಒಂದು ಮಾಹಿತಿ ರೈತರಿಗೆ ಅನುಕೂಲ ಆಗುತ್ತಲ್ಲ.
ಹ್ಞೂ ಸರ್, ರಸಗೊಬ್ಬರಕ್ಕೆ ಅಂದರೆ ಈಗ ಯೂರಿಯಾಗೆ ಬದಲಾಗಿ ನ್ಯಾನೋ ಯೂರಿಯಾನೇ ಉಪಯೋಗಿಸ್ಬೋದು. ಡಿ ಎ ಪಿ ಬದಲಾಗಿ ನ್ಯಾನೋ ಡಿ ಎ ಪಿ ಅಂತಂತಿದೆ. ಮತ್ತು ಈಗ ಜೈವಿಕ ಗೊಬ್ಬರಗಳಂತಂತ, ಜೈವಿಕ ಗೊಬ್ಬರಗಳು ಅಂದರೆ ಒಂದು ಗ್ರಾಮ್ ಮಣ್ಣಲ್ಲಿ ಒಂದು ಕೋಟಿ ಜೀವಾಣುಗಳಿರ್ತವೆ. ಅದನ್ನೆಲ್ಲ ಬಳಸೋದೆಲ್ಲ ಕಡಿಮೆ ಆಗೋದು ಈಗ. ಯಾಕಂದರೆ ರಸಗೊಬ್ಬರಗಳನ್ನ ಬಳಸೋದ್ರಿಂದ ಜೀವ ಜೈವಿಕ ಅಂಶಗಳು ಕಡಿಮೆ ಆಗ್ತಿದೆ ಮಣ್ಣಲ್ಲಿ. ಅದಕ್ಕೆ ನಮ್ಮ ಇಲಾಖೆಯಲ್ಲಿ ಎನ್ ಪಿ ಕೆ ಕನ್ಸರ್ಷಿಯಾ ಮತ್ತು ಪಿ ಎಸ್ ಬಿ, ಅಜೋಸ್ಪಿರ್ಲಮು ಇವೆಲ್ಲ ಸಿಗುತ್ತೆ ಸರ್, ಅಂಗಡಿನಲ್ಲೆಲ್ಲ ಸಿಗುತ್ತೆ. ಅದನ್ನು ದಯವಿಟ್ಟು ರೈತರು ಹಾಕ್ಕೊಬೇಕು. ಅದ್ರ ಜೊತೆಗೆ ಲಘು ಲಘು ಪೋಷಕಾಂಶಗಳನ್ನು ಹಾಕ್ಸ್ ಹಾಕೊಬೇಕು. ಒಂದು ಗಿಡ ಬೆಳಿಬೇಕಂದ್ರೆ ಹದಿನಾರು ಪೋಷಕಾಂಶಗಳು ಮುಖ್ಯ. ಅದರಲ್ಲಿ ಮುಖ್ಯವಾಗಿ ಸಾರಜನಕ, ರಂಜಕ, ಪೊಟ್ಯಾಶ್ ಇವು ಮೂರು ಬಿಟ್ಟು ಇನ್ನು ರಿಮೈನಿಂಗ್ ಪೋಷಕಾಂಶಗಳು ನಾವು ಗಿಡಗಳಿಂದ ಏನು ನಮ್ಮ ಇಲಾಖೆಯಲ್ಲಿ ಹಸಿರೆಲೆ ಗೊಬ್ಬರಗಳು ಡಯಾಂಚ ಮತ್ತು ಸನ್ನೆಂಪೆಲ್ಲ ಕೊಡ್ತಾ ಇದ್ದೀವಿ, ಅಪ್ಸೆಣಬೆಲ್ಲ ಕೊಡ್ತಾ ಇದ್ದೀವಿ, ಅದನ್ನು ತಗೊಂಡೋಗಿ ಹಾಕ್ಕೊಬೋದು. ಅದಾದಮೇಲೆ ನಾವು ನಮ್ಮ ಇಲಾಖೆನಲ್ಲಿ ಸಾವಯವ ಗೊಬ್ಬರಗಳು ಕೊಡ್ತೀವಿ. ಬಟ್ ಈಗ ಸರ್ ಸರಬರಾಜು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಬಂದಾಗ ನಾವು ರೈತರಿಗೆ ವಿತರಣೆ ಮಾಡ್ತೀವಿ ಸರ್.
ರೈತರಿಗೆ.
ಹಾಂ, ಈಗ ಈ ಬಾರಿ ಮುಂಗಾರು ಹಂಗಾಮಿನಲ್ಲಿ ಉತ್ತಮವಾಗಿ ಮಳೆ ಆಗಿದೆ. ವಾಡಿಕೆಗಿಂತ ಶೇಕಡ ಇಪ್ಪತ್ತೊಂಬರ ಇಪ್ಪತ್ತೊಂಬತ್ತರಷ್ಟು ಹೆಚ್ಚು ಮಳೆ ಆಗಿದ್ದು, ಈಗ ರಾಗಿ, ಭತ್ತ, ಮುಸ್ಕಿನ ಜೋಳ ಇತರೆ ಬೆಳೆಗಳ ನಾಟಿ ಕಾರ್ಯ ಪ್ರಗತಿಯಲ್ಲಿದೆ. ಈಗ ನಮ್ಮ ತಾಲೂಕಿನಲ್ಲಿ ಪ್ರಸ್ತುತ ಎರಡು ಸಾವಿರದ ಎಂಟುನೂರು ಮೆಟ್ ಎಂಟುನೂರೈವತ್ತು ಮೆಟ್ರಿಕ್ ಟನ್ ರಸಗೊಬ್ಬರ ಅಲ್ಲಿ ದಾಸ್ತಾನು ಇದೆ. ಮತ್ತು ಭತ್ತಕ್ಕೆ ಈಗ ನಾಟಿ ಮಾಡೋ ಟೈಮಲ್ಲಿ ಡಿ ಎ ಪಿ ಹತ್ತು ಇಪ್ಪತ್ತಾರು ಇತರೆ ಸ ಗೊಬ್ಬರಗಳನ್ನು ಉಪಯೋಗಿಸ್ತಾ ಇದ್ದಾರೆ. ಸೆಪ್ಟೆಂಬರು ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಯೂರಿಯಾಗೆ ಸ್ವಲ್ಪ ಹೆಚ್ಚಿನ ಬೇಡಿಕೆ ಇರುತ್ತೆ. ಅದನ್ನು ಬೇಡಿಕೆ ಅನ್ವಯ ನಾವು ಸರಬರಾಜು ಮಾಡಲು ಕ್ರಮ ಕೈಗೊಂಡಿದ್ದೇವೆ. ಮತ್ತು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಈಗ ಮುಸ್ಕಿನ ಜೋಳ, ಭತ್ತ, ರಾಗಿ ಬಿತ್ತನೆ ಬೀಜಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ರೈತರು ಭತ್ತ ನಾಟಿ ಮಾಡುವಾಗ ಆ ಯೂರಿಯಾ ಒಂದೇ ಬಳಸದೆ ಯೂರಿಯಾ ಜೊತೆಗೆ ಬೇರೆ ಜೈವಿಕ ಗೊಬ್ಬರಗಳು ಮತ್ತು ಸಾವಯವ ಗೊಬ್ಬರಗಳು ಅಥವಾ ಇನ್ನು ಲಘು ಪೋಷಕಾಂಶಗಳನ್ನು ಬಳಸೋದ್ರಿಂದ ಯೂರಿಯಾದ ಸಮತೋಲನ ಬಳಕೆ ಆಗುತ್ತೆ. ಮತ್ತು ರೈತರು ಬೀಜೋಪಚಾರ ಮಾಡಬೇಕು. ಬೀಜೋಪಚಾರ ಮಾಡಿದ್ರೆ ಇಳುವರಿ ಚೆನ್ನಾಗಿ ಬರುತ್ತೆ. ಅದೇ ರೀತಿ ನಮ್ಮ ಇಲಾಖೆಯಲ್ಲಿ ಈಗ ಹಲವು ಯಂತ್ರೋಪಕರಣಗಳನ್ನ ಕೊಡ್ತಾ ಇದ್ದೀವಿ. Rotavator, power tiller, power weeder ಇವೆಲ್ಲ ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ರೈತ ಬಾಂಧವರು ಇಲಾಖೆಯಲ್ಲಿ ಸಹಾಯಧನದಲ್ಲಿ ಪಡ್ಕೊ ಪಡ್ಕೊಬೋದು ಅಂತಂತ ಎಲ್ರಿಗೂ ಮನವಿ ಮಾಡ್ಕೊಳ್ತಿದ್ದೇವೆ.
ಸರ್, ಎಷ್ಟು ಬೇಡಿಕೆ ಇದೆ,
ನಿಮ್ಮ ಹೆಸರು?
ಹಾಂ ಸರ್, ಈಗ ನಮ್ಮಲ್ಲಿ ಯೂರಿಯಾ ಎಂಟುನೂರೈವತ್ತು ಮೆಟ್ರಿಕ್ ಟನ್ನು ದಾಸ್ತಾನು ಇದೆ.
ಎಷ್ಟು ದಾಸ್ತಾನಿದೆ ನಿಮ್ಮಲ್ಲಿ?
ಈ ತಿಂಗಳಿಗೆ ಆಗಸ್ಟು ದಾಸ್ತಾನು ಇದೆ ಸರ್. ಮುಂದಿನ ಆಗಸ್ಟು ಎರಡು ಸಾವಿರ ಮೆಟ್ರಿಕ್ ಟನ್ ಇದೆ. ಸೆಪ್ಟೆಂಬರ್ಗೆ ಎರಡು ಸಾವಿರದ ಐನೂರು ಮೆಟ್ರಿಕ್ ಟನ್ ಇದೆ. ಯಾಕಂದರೆ ಆಗ ಮೇಲ್ಗೊಬ್ಬರಕ್ಕೆ ಬೇಡಿಕೆ ಇದೆ. ಎರಡು ಸಾವಿರದ ಐನೂರು ಮೆಟ್ರಿಕ್ ಟನ್ನಷ್ಟು ಬೇಡಿಕೆ ಇದೆ. ಅದನ್ನು ಸರಬರಾಜು ಮಾಡೋಕ್ಕೆ ಕ್ರಮ ಕೈಗೊಂಡಿದ್ದೇವೆ ಸರ್.
ರಾಜ್ಯಾದ್ಯಂತ ಬೇರೆ ರಸಗೊಬ್ಬರಕ್ಕೆ ಬಿ ಈ ಥರ ಗಲಾಟೆ ಐತಲ್ಲ, ಏನು ಸಮಸ್ಯೆ ಅಲ್ಲಿ?
ಸರ್, ಕೆಲವು ಜಿಲ್ಲೆಗಳಲ್ಲಿ ಈಗ ಈ ರಸಗೊಬ್ಬರ ದಾಸ್ತಾನು ಮತ್ತು ಮಾರಾಟ ಮಳಿಗೆಯಲ್ಲಿದ್ದೀವಿ. ಇಲ್ಲಿ ನೋಡ್ತಾ ಇದ್ದೀವಿ ನಾವು, ಇಪ್ಪತ್ತು ಇಪ್ಪತ್ತಿದೆ, ಡಿ ಎ ಪಿ ಐತೆ, ಸಿಂಗಲ್ ಸೂಪರ್ ಫಾಸ್ಫೇಟ್ ಐತೆ, ಅಮೋನಿಯಂ ಸಲ್ಫೇಟ್ ಐತೆ, ಎಮ್ ಒ ಪಿ ಐತೆ. ಎಲ್ಲ ಥರದ ರಸಗೊಬ್ಬರಗಳು ಇಲ್ಲಿ ನಮ್ಮಲ್ಲಿ ದಾಸ್ತಾನು ಇದೆ. ಯಾವುದೇ ರೀತಿ ಕೊರತೆ ಇಲ್ಲ ಅಂತಂತ ರೈತರಿಗೆ ತಿಳಿಸ್ತಾ ಇದ್ದೀವಿ. ಈಗ ನೀವು ಯಾವುದೇ ಮಾರಾಟ ಮಳಿಗೆಗೆ, ಏನು ರಸಗೊಬ್ಬರ ಮಾರಾಟ ಮಳಿಗೆಗೆ ಹೋದಾಗ ಎಮ್ ಆರ್ ಪಿಗಿಂತ ಜಾಸ್ತಿ ತಗೊಂಬಾರ್ದು ಅಂತ ನಾನು ಹೇಳ್ತಾ ಇದ್ದೆ.
ಗೊಬ್ಬರ ತರಕ್ಕೆ ಬಂದೆ.
ಇಲ್ಲಿ ಎಮ್ ಆರ್ ಪಿ ಮೆನ್ಷನ್ ಮಾಡಿರುತ್ತೆ ಎಲ್ಲ ಚೀಲದ ಮೇಲೂ.
ಎಲ್ಲ ತಿರ್ಬೋದು.
ಇಲ್ಲಿ ನೋಡ್ರಿ, ಇದು D A P D A ಪಿದು total ಏನು ರೈತರಿಗೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಮ್ಯಾಕ್ಸಿಮಮ್ ಎಮ್ ಆರ್ ಪಿ ಇರೋದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಇದೆ. ಅಷ್ಟಕ್ಕಿಂತ ಜಾಸ್ತಿ ಯಾರೂ ಮಾರಾಟ ಮಾಡೋಂಗಿಲ್ಲ. ಈ ಗೊಬ್ಬರ ಬಂದ್ಬಿಟ್ಟು ಇದು ಇಪ್ಪತ್ತಿಪ್ಪತ್ತು ಸೊನ್ನೆ ಹದಿಮೂರು ಅಂತ ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ.
ಸಾವಿರದ ನಾನ್ನೂರ ಇಪ್ಪತ್ತು
ಇದು ಸಿಂಗಲ್ ಸೂಪರ್ ಫಾಸ್ಫೇಟು.
ಅದು
ಅದೇ ರೀತಿ
ಇದು R C F Suphala sir.
R C F Suphala
R C F Suphala fifteen all ಇದೆ.
ಹಾಂ.
ಮತ್ತು M O M O P ಇದೆ. ಎಮ್ ಒ ಪಿ ನಮ್ಮ ಏನು ರೈತರು ಎಮ್ ಒ ಪಿ ರೇಟ್ ಜಾಸ್ತಿ ಇದೆ ಅಂತಂತ ಉಪಯೋಗಿಸೋದು ಕಡಿಮೆ. ದಯವಿಟ್ಟು ಎಲ್ಲ ರೈತರು ಎಮ್ ಒ ಪಿನ ಹೆಚ್ಚಾಗಿ ಉಪಯೋಗಿಸೋದ್ರಿಂದ ಉಪಯೋಗಿಸೋದ್ರಿಂದ ಇಳುವರಿ ಜಾಸ್ತಿ ಬರುತ್ತೆ ಮತ್ತು ಕೀಟ ರೋಗ ಬಾಧೆನೂ ಕಡಿಮೆ ಆಗುತ್ತೆ.
ಕಡಿಮೆ ಆಗ್ತದೆ ಅಂತ. ಇಲ್ಲಿ ನಮ್ಮಲ್ಲಿ ಯಾವುದೇ ದಾಸ್ತಾನು ಕೊರತೆ ಇಲ್ಲ.
ಕೊರತೆ ಇಲ್ಲ. ನೀವು ನೀವು ಹೇಳಿ ಸರ್, ಏನಾದರೂ ದಾಸ್ತಾನು ನಿಮಗೆ?
ಏನಾದ್ರು ಕೊರತೆ ಇದ್ದರೆ.
ಈಗ.
ಇಲ್ಲ ಇಲ್ಲ. ನನ್ನ ಹೆಸರು ಶ್ರೀಧರ್ ಅಂತ, ಕೃಷಿ ಇಲಾಖೆಯಲ್ಲಿ ಕೃಷಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಈ ಮುಂಗಾರು ಹಂಗಾಮಿನಲ್ಲಿ ವಾಡಿಕೆಗಿಂತ ಶೇಕಡ ಇಪ್ಪತ್ತೊಂಬತ್ತರಷ್ಟು ಹೆಚ್ಚು ಮಳೆ ಆಗಿರೋದ್ರಿಂದ ಕೃಷಿ ಬೆಳೆಗಳ ಬಿತ್ತನೆ ಕಾರ್ಯ ಪ್ರಗತಿಯಲ್ಲಿದೆ. ನಮ್ಮ ತಾಲೂಕಿನಲ್ಲಿ ಈಗ ರಾಗಿ, ಭತ್ತ ಮತ್ತು ಮುಸುಕಿನ ಜೋಳ ಬಿತ್ತನೆ ಕಾರ್ಯ ಪ್ರಗತಿಯಲ್ಲಿದೆ. ಈಗ ಭತ್ತದಲ್ಲಿ ಸಸಿ ಮಡಿಯನ್ನು ತಯಾರಿಸ್ಕೊಳ್ತಾ ಇದ್ದಾರೆ ರೈತರು.
ಸಸಿ ಮಡಿಯನ್ನು ತಯಾರಿಸ್ಕೊಂಡು ಇನ್ನು ಏನು ಆಗಸ್ಟ್ ಹದಿನೈದನೇ ತಾರೀಕು ಮೇಲೆ ನಾಟಿ ಮಾಡ್ತಾರೆ. ನಾಟಿ ಮಾಡೋ ಹಂತದಲ್ಲಿ ಇಪ್ಪತ್ತು ಇಪ್ಪತ್ತು, ಹತ್ತು ಇಪ್ಪತ್ತಾರು ಮತ್ತು ಇತರೆ ಹದಿನೈದು ಹದಿನೈದು ರಸಗೊಬ್ಬರಗಳನ್ನು ಬಳಕೆ ಮಾಡ್ತಾರೆ. ಅದಾದಮೇಲೆ ಮೇಲ್ಗೊಬ್ಬರವಾಗಿ ಯೂರಿಯಾ ರಸಗೊಬ್ಬರವನ್ನು ಉಪಯೋಗ ಮಾಡೋದು ನಮ್ಮ ತಾಲೂಕಿನಲ್ಲಿ ವಾಡಿಕೆ. ಈಗ ಇನ್ನು ನಮ್ಮಲ್ಲಿ ರಸಗೊಬ್ಬರಕ್ಕೆ ಸಂಬಂಧಪಟ್ಟಂತೆ ದಾಸ್ತಾನು ಎರಡು ಸಾವಿರದ ಎಂಟುನೂರ ಐವತ್ತು ಮೆಟ್ರಿಕ್ ಟನ್ನು ದಾಸ್ತಾನು ಇದೆ. ಯೂರಿಯಾನು ಸಹ ಸಾಕಷ್ಟು ದಾಸ್ತಾನು ಇದೆ, ಯಾರೂ ಭಯಪಡಬೇಕಾಗಿಲ್ಲ. ಬಟ್ ಆಗ ಸೆಪ್ಟೆಂಬರು ಮತ್ತು ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ಯೂರಿಯಾಗೆ ಬೇಡಿಕೆ ಜಾಸ್ತಿ ಆಗುತ್ತೆ. ಈ ವರ್ಷ ಕೇಂದ್ರ ಸರ್ಕಾರದಿಂದ ನಮಗೆ ಶೇಕಡ ಇಪ್ಪತ್ತು ಪರ್ಸೆಂಟ್ ಯೂರಿಯಾವನ್ನು ಕಡಿಮೆ ಮಾಡಬೇಕು, ಕಡಿಮೆ ಬಳಸಬೇಕು ಅಂತಂತ ಆದೇಶ ಬಂದಿದೆ. ಯಾಕಂದರೆ ಭಾಳ ದಿನಗಳಿಂದ ನಾವು ಯೂರಿಯಾನ ಹೆಚ್ಚೆಚ್ಚಾಗಿ ಉಪಯೋಗಿಸ್ತಾ ಇದ್ದೀವಿ. ಉಪಯೋಗಿಸಿ ಉಪಯೋಗಿಸೋದ್ರಿಂದ ಮಣ್ಣಿನ ಮಣ್ಣಿನಲ್ಲಿ ಫಲವತ್ತತೆ ಕಳ್ಕೊಳ್ತಾ ಇದೆ. ಮತ್ತು ಆರೋಗ್ಯದಲ್ಲಿ ರೈತರ ಏನು ಮಕ್ಕಳ ಮಕ್ಕಳಿಗೆ ಚಿಕ್ಕ ಚಿಕ್ಕ ಮಕ್ಕಳಿಗೆ ಬ್ಲೂಬೆರಿ ಬ್ಲೂ ಬೇಬಿ ಸಿಂಡ್ರೋಮ್ ಅಂತ ಸಿಂಡ್ರೋಮ್ ಅಂತ ಒಂದು ಕಾಯಿಲೆ ಬರ್ತಿದೆ. ಅದೇ ರೀತಿ ನಮಗೆ ಹೆಚ್ಚಾಗಿ ಬಳಸೋದ್ರಿಂದ ಯೂರಿಯಾನ ಕ್ಯಾನ್ಸರ್ ಸಹ ಬರ್ತದೆ. ಯಾಕಂದರೆ ಅಲ್ಲಿ ಯೂರಿಯಾ ಎಲ್ಲ ನೀರಿನಲ್ಲಿ ಕರಗಿ ಅಂತರ್ಜಲಕ್ಕೆ ಹೋಗಿ ಅಲ್ಲಿ ನೈಟ್ರೇಟ್ ಅಂಶ ಜಾಸ್ತಿ ಆಗ್ತಿದೆ. ಅದರಿಂದ ಕ್ಯಾನ್ಸರು ಮತ್ತು ಇತರೆ ಕಾಯಿಲೆಗಳು ಬರೋದು ಭಾಳ ಹೆಚ್ಚಾಗಿದೆ. ಅದಕ್ಕೋಸ್ಕರ ರೈತರು ಯೂರಿಯಾ ರಸಗೊಬ್ಬರವನ್ನು ಕಡಿಮೆ ಬಳಸಬೇಕು. ಸಂಯುಕ್ತ ರಸಗೊಬ್ಬರಗಳು ಅಂದರೆ ಏನು ಹದಿನೈದು ಹದಿನೈದು, ಹತ್ತು ಇಪ್ಪತ್ತಾರು ಇಂಥ ರಸಗೊಬ್ಬರಗಳನ್ನ ಬಳಸಬೇಕು. ಇದರಿಂದ ಮಣ್ಣಿನ ಫಲವತ್ತತೆಯೂ ಇನ್ ಹೆಚ್ಚಾಗುತ್ತೆ ಮತ್ತು ರಸಗೊಬ್ಬರಗಳ ಗಿಡಕ್ಕೆ ಹೀರ್ಕೊಳ್ಳೋದು ಜಾಸ್ತಿ ಆಗುತ್ತೆ. ಈಗ ನಮಗೆ ಹೊಸದಾಗಿ ನ್ಯಾನೋ ಯೂರಿಯಾ ಅಂತ ಅಂತ ಬಂದಿದೆ ಇಫ್ಕೋ ಸಂಸ್ಥೆಯಿಂದ. ಈಗ ನಾವು ಕಳೆದ ಎರಡು ದಿನದಲ್ಲಿ ಗಂಗನಹಳ್ಳಿ ಗ್ರಾಮದಲ್ಲಿ ನ್ಯಾನೋ ಯೂರಿಯಾನ ಡ್ರೋನ್ ಮುಖಾಂತರ ಸ್ಪ್ರೇ ಮಾಡೋದನ್ನು ಡೆಮಾನ್ಸ್ಟ್ರೇಷನ್ ಮಾಡಿದ್ವಿ. ಇದು ಭಾಳ ಉಪಕಾರಿ. ಅದು ಅರ್ಧ ಲೀಟ್ರು ಒಂದು ಲೀಟ್ರು ಬಾಟ್ಲಲ್ಲಿ ಬರುತ್ತೆ. ಒಂದು ಎಕರೆಗೆ ನಾಲ್ಕು ಒಂದು ಎಕರೆಗೆ ಅರ್ಧದಿಂದ ಒಂದು ಲೀಟ್ರ್ ಬೆಳೆಗೆ ಅನುಗುಣವಾಗಿ ಹೊಡಿಬೋದು. ಒಂದು ಲೀಟ್ರಿಗೆ ನಾಲ್ಕು ಎಮ್ ಎಲ್ ಹಂಗೆ ಉಪಯೋಗಿಸ್ಬೋದು ನ್ಯಾನೋ ಯೂರಿಯಾನ. ನ್ಯಾನೋ ಯೂರಿಯಾನ ಉಪಯೋಗಿಸೋದ್ರಿಂದ ಅದು ಡೈರೆಕ್ಟು ಗಿಡಕ್ಕೆ ಸಿಗುತ್ತೆ, ಬೆಳೆಗೆ ಸಿಗುತ್ತೆ ಮತ್ತು ಇಳುವರಿನೂ ಜಾಸ್ತಿ ಆಗುತ್ತೆ. ಇದು ಯೂರಿಯಾ ಸಂಬಂಧಪಟ್ಟಂತೆ. ಅದೇ ರೀತಿ ನಮ್ಮಲ್ಲಿ ಈಗ ಬಿತ್ತನೆ ಬೀಜಗಳು ಏನು ಮುಸ್ಕಿನ ಜೋಳ, ರಾಗಿ, ಭತ್ತ ಎಲ್ಲ ಥರದ ಬಿತ್ತನೆ ಬೀಜಗಳನ್ನು ವಿತರಣೆ ಮಾಡ್ತಿದ್ದೀವಿ. ಪತ್ ಈಗ ಕೆಲವು ಕಳೆದ ಐದಾರು ವರ್ಷಗಳಿಂದ ನಾವು ಬೆಳೆಗಳನ್ನು ಬೆಳೆಯುವಾಗ ಸಾವಯವ ಗೊಬ್ಬರ ಬಳಕೆ ಮಾಡೋದು ಭಾಳ ಕಡಿಮೆ ಆಗಿದೆ. ಯಾಕಂದರೆ ದನ ಕರುಗಳ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಸಾವಯವ ಗೊಬ್ಬರ ಬಳಕೆ ಮಾಡೋದು ಕಡಿಮೆ ಆಗ್ತಿದೆ. ಎಲ್ಲ ರೈತರು ಸಾವಯವ ಗೊಬ್ಬರ ಅಥವಾ ಜೈವಿಕ ಗೊಬ್ಬರಗಳು ಜೈವಿಕ ಗೊಬ್ಬರಗಳು ನಮ್ಮ ಇಲಾಖೆಯಲ್ಲಿ ಸಿಗುತ್ತೆ. ಅದರ ಜೊತೆಗೆ ಲಘು ಪೋಷಕಾಂಶಗಳು ಲಘು ಪೋಷಕಾಂಶಗಳು ಜಿಂಕ್ ಸಲ್ಫೇಟು, ಬೋರಾಕ್ಸು ಇವೆಲ್ಲ ಬೆಳೆಗಳಿಗೆ ಹಾಕೋದ್ರಿಂದ ಇಳುವರಿನೂ ಜಾಸ್ತಿ ಆಗುತ್ತೆ ಮತ್ತು ಎಲ್ಲ ಪೋಷಕಾಂಶಗಳು ಗಿಡಕ್ಕೆ ಚೆನ್ನಾಗಿ ಸಿಗುತ್ತೆ ಅಂತಂತ ಹೇಳ್ತಾ ಇದ್ದೀನಿ. ಮತ್ತು ಯೂರಿಯಾ.